ನನ್ನ ಕೈಯಾಗ ಶಕ್ತಿ ಇಲ್ಲ, ನನ್ನ ರೊಟ್ಟಿ ಒಳಗಡೆ ಬಲ ಇಲ್ಲ, ನನ್ನ ಗಂಡನ ಹತ್ರ ಬುದ್ಧಿ ಇಲ್ಲ, ನನ್ನ ಮಕ್ಕಳ ಹತ್ರ ವಿದ್ಯೆ ಇಲ್ಲ. ನನ್ನಿಂದ ಆಗೋದಾದ್ರೂ ಏನಿದೆ ಬೇರೆಯವ್ರಿಗೆ? ಬೇರೆಯವ್ರಿಗೆ ಆಗೋದಾದ್ರೆ ಏನಿದೆ? ನನ್ನಿಂದ ಯಾರಿಗೂ ಪ್ರಯೋಜನವಿಲ್ಲ ಅಂತ ಜೀವನ ನಂದಿವತ್ತು ಆಗಿ ಕೂತಿದೆ ನೋಡಿ. ನನ್ನಂಥ ಜೀವನ ಯಾವ ಹೆಣ್ಮಕ್ಳಿಗೂ ಬರಕ್ ಹೋಗ್ಬಾರ್ದು. ಬಂದರೂ ಕೂಡ ಭೂಮಿ ಮೇಲೆ ಬದುಕೋಕೆ ಅರ್ಹತೆನೂ ಇಲ್ದವಳಾಗಿದ್ದೀನಿ ನಾನು ಇವತ್ತು.
ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. Welcome back to my YouTube channel Puttahalli ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನೋಡಿ, ಟೈಟಲ್ಲು ತಮ್ಮೇಲೂ ನೋಡಿ ನಿಮ್ಗೆ ಅರ್ಥ ಆಗಿರಬೇಕು ಯಾವ ವಿಷಯದ ಬಗ್ಗೆ ಮಾತಾಡಕತ್ತಾರ ಅಂತೇಳಿ. ತುಂಬಾ ದುಃಖದಲ್ಲಿದ್ದೀನಿ ಸ ಸ್ನೇಹಿತರೆ. ನಾನು ನನ್ನ ದುಃಖನ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನೋದು ನೋಡ್ರಿ ಅಷ್ಟೇ. ಯಾಕಂದ್ರೆ ಮನೆ ಅನ್ಬಳಕ, ಕುಟುಂಬ ಅನ್ಬಳಕ ಒಂದು ಸ್ವಲ್ಪ ಕಲಹ ಅದು ಎಲ್ಲ ಬರತ್ತೈತ್ರಿ. ಅದು ನಮ್ಮ ಕುಟುಂಬದಲ್ಲಿ ಆದ್ರೆ ನಡಿತೈತ್ರಿ. ನನ್ನ ಸಂಬಂಧಿಕರ ಕಡೆಯಿಂದ ಏನಾದರೂ ಬಂದರೆ ತುಂಬಾ ದುಃಖ ಆಗುತ್ತೆ, ಎಲ್ರಿಗೂ ಆಗೋದನ್ನು ಸಹಜ. ಆದರೆ ನಾನು ಇರೋದು ಮಿಡಿಲ್ ಕ್ಲಾಸ್ದಲ್ಲಿ, ಅವ್ರೊಂದು ಸ್ವಲ್ಪ ಹೈ ಕ್ಲಾಸ್ದಲ್ಲಿ ಇದ್ದಾರೆ ಅಂದ್ಕೊಂಡು ನನ್ನ ಬಗ್ಗೆ ಕೇವಲವಾಗಿ ಅರ್ಥ ಮಾಡ್ಕೋತಾರೆ. ಅವರು ಏನೋ ತಮಾಷೆಗಂದ್ರೂ ಕೂಡ ನನಗೆ ಸೀರಿಯಸ್ ಆಗಿ ಅದು ಅನಿಸುತ್ತೆ. ಯಾಕಂದ್ರೆ ನಾನಿರೋದು ಮಿಡಿಲ್ ಕ್ಲಾಸ್ದಲ್ಲಿ, ಅದಕ್ಕೋಸ್ಕರ ನನಗೆ ಸೀರಿಯಸ್ ಆಗಿ ತಗೋತೀನಿ. ನನಗೆ ಅನ್ನೋಕ್ಕಿಂತ ಮುಂಚೆನೇ ಅವರು ಅರ್ಥ ಮಾಡ್ಕೋಬೇಕು, ಅವಳ ಮನೆ ಪರಿಸ್ಥಿತಿ ಹಾಗೆ ಹೆಂಗಿರುತ್ತೆ ನೋಡು, ಅವಳು ಆ ಥರ ಇರ್ತಾಳಂತ ಅರ್ಥ ಮಾಡ್ಕೊಳ್ಳಾರ್ದೇ ಮಾತಾಡ್ತಾರೆ. ಮಾತಾಡ್ಬಿಡಿ, ನನಗೆ ಎರಡು ದಿನ ಆಯಿತು ಸ್ನೇಹಿತರೆ, ಎರಡು ದಿನದಿಂದನೇ ದುಃಖ ತಡ್ಕೊಳಕ್ಕೆ ಆಗ್ತಾಯಿಲ್ಲ. ನಿನ್ನೆ ಇವತ್ತಿಡೀ ದಿನ ಮೂರು ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ರು ಕೂಡ ನನಗೆ ದುಃಖದಲ್ಲಿನ ಸ್ಟಿಚಿಂಗ್ ಮಾಡಿದ್ದೀನಿ. ಯಾಕಂದರೆ ನನ್ನ ಮನೆ ಕಷ್ಟ ನನಗೆ ಗೊತ್ತು ಯಾವ ಥರ ಇದೆ ಈ ಪರಿಸ್ಥಿತಿ ಅಂತ ಅಂದ್ಕೊಂಡು. ಅದು ಕೂಡ ನಾನು ಏನೋ ಕೆಲಸ ಮಾಡಕತ್ರು ಕೂಡ ಅಳಬಾರ್ದು ಅನ್ಕೊಳತ್ತೀನಿ ಸ್ನೇಹಿತರೆ. ಆದರೆ ನನಗೆ ದುಃಖ ತಡ್ಕೊಳಕ್ಕಾಗಂಗಿಲ್ಲ, ಗೊತ್ತಿದೆ ನಿಮಗೆ ಎಲ್ರಿಗೂ ನನ್ನ ಮನಸ್ಸಿನ ಮಾತು ಎಷ್ಟು ಕೇವಲವಾಗಿ ಒಬ್ಬೊಬ್ರು ಕೇವಲವಾಗಿ ನೋಡ್ತಾರೆ, ಒಬ್ಬೊಬ್ರು ಅದನ್ನೇ ಎಷ್ಟು ಸಂ ಕಷ್ಟ ಇದೆ ಅಲ್ಲ ಅವರಿಗೆ, ಅವ್ರ ಕಷ್ಟನೇ ನಮ್ಮ ಜೊತೆ ಹಂಚ್ಕೋತಾರ ಅಂತ ಅದು ಅನ್ಕೋ ಅನ್ಕೋತಾರೆ ಒಬ್ಬೊಬ್ರು. ಯಾಕಂದ್ರೆ ನಿನ್ನೆ ಏನಾಯ್ತು ಅಂದ್ರೆ ಸ್ನೇಹಿತರೆ, ಮನ್ ನಿನ್ನೆ ಅಲ್ಲ, ನಿನ್ನೆ ರಾತ್ರಿ ಏನಾಯ್ತಂದ್ರೆ ರೀ, ನಮ್ಮ ಅಪ್ಪಾರು ಫೋನ್ ಹಚ್ಚಿದ್ರೆ, ನನ್ನ ಮಗ ಹೋಗ್ಯಾನಲ್ರ, ಅವ್ರ ಊರಿಗೆ ಹೋಗ್ಯಾನ ಹಚ್ಚಿದ್ರು. ಅವ್ರೇನೋ ತಮಾಷೆಯಾಗಿ ಮಾತಾಡಿದ್ರು ಕೂಡ ನನಗೆ ಅದು ಸ್ವಲ್ಪ ಸೀರಿಯಸ್ ಆಗಿ ಆಯಿತು. ಅವತ್ತು ನೈಟ್ ಫುಲ್ ನೈಟ್ ಫುಲ್ ಹತ್ತು, ಬೆಳಗ್ಗೆ ಎಂಟು ಗಂಟೆ ಎಂಟು ಇಪ್ಪತ್ತು ನಿಮಿಷ ಆಗಿತ್ತು, ಎಂಟು ಗಂಟೆ ಆಗಿತ್ತು. ಆವಾಗ ಎದ್ದೆ ಸ್ನೇಹಿತರೆ ನಾನು. ಎದ್ದು ಎದ್ದು ಮತ್ತೆ ನನ್ಗೆ ಸ್ವಲ್ಪ ಪೇನ್ ಆಗಾಕತ್ತಿತ್ತು, ಯಾಕೋ ನನ್ಗೆ ಸ್ವಲ್ಪ ಪೇನ್ ಪೇನ್ ಆಗಾಕತ್ತೈತಿ. ಮನ್ಯಾಗ ನನ್ಗೆ ಡಿಸ್ಟರ್ಬ್ ಮಾಡಲಿಲ್ಲ ರೀ, ಯಾಕೋ ಮನ್ಕೊಳಕ್ಕೆ ಬಿಡು ಬಿಟ್ರಿ ಬಿಡೋಣ. ಮತ್ತೆ ಎಂಟು ಗಂಟೆ ಮ್ಯಾಗ ಎದ್ದು ಜಳಕ ಮಾಡಿ ಚಹಾ ಮಾಡ್ಕೊಂಡು ಕುಡೋದು. ದೇವಸ್ಥಾನ ದೇವ್ರ ಪೂಜೆ ಮಾಡುವಾಗ ನನಗೆ ಇದ್ದಿದ್ದಿಲ್ಲ ಆ ಟೈಮಿಂಗ, ನಾನು ಮಾಡಲಿಲ್ಲ ಪೂಜೆ. ನಮ್ಮ ಯಜಮಾನ್ರು ಪೂಜೆ ಮಾಡಿದ್ರೆ ಅವರೇ ಚಹಾ ಮಾಡಿದರು. ನೀರು ಕೂಡ ತೊಗೊಂಡು ಇಟ್ಟರೆ ನನಗೆ ಸ್ವಲ್ಪ ಸುಸ್ತಾಗಕತ್ತೈತೆ ಅನ್ನತನ ನೀರು ಕಾಯಿಸ್ಕೊಟ್ಟಿದ್ರು. ನೀರು ಜಳಕ ಮಾಡಿ ಚಹಾ ಕುಡೋದು. ಮತ್ತು ಒಂದು ಸ್ವಲ್ಪ ಆರಾಮ ಅನಿಸ್ದಂಗೆ ಆಯಿತು. ಆರಾಮ ಅನಿಸ್ದಂಗೆ ಆಗೋಣ ಮತ್ತು ರೊಟ್ಟಿ ಪಲ್ಯ ಮಾಡಿದೆ ರೀ. ಅದನ್ನ ವಿಡಿಯೋ ಇನ್ನೂ ಶೇರ್ ಮಾಡ್ಕೊಳ್ಳಿಲ್ಲ, ಮಾಡ್ಕೊಳಕತ್ತಿಲ್ಲ ನಿಮ್ಮ ಜೊತೆ. ರೊಟ್ಟಿ ಪಲ್ಯ ಮಾಡಿ ಮತ್ತೆ ಅಂಗಡಿಗೆ ಹೋದೆ ರೀ. ಅಂಗಡಿಗೆ ಹೋಗಿ ಎರಡು ಬ್ಲೌಸ್ನ ಸ್ಟಿಚಿಂಗ್ ಮಾಡಿದೆ. ನಮ್ಮ ಯಜಮಾನ್ರು ಆಡ ಬಿಟ್ಟಿದ್ರು. ನನಗೆ ಆಡಿದ್ದ ಒಂದು ಸ್ವಲ್ಪ ಆಡ್ಗಳು ಬಿಟ್ನಂದ್ರೆ ನನಗೆ ಬಟ್ಟೆ ಸ್ಟಿಚ್ ಮಾಡೋಕ್ಕಾಗಂಗಿಲ್ಲ. ಅವರು ಆಡ ಬಿಟ್ಟರೆ ಆಡ ಬಿಡೋಣ. ನನ್ನ ಮಗ ನಾನು ಊಟ ಮಾಡಿ ಬಾಂಡೆ ಒಗ್ಯಾನ ಎಲ್ಲ ಮಾಡಿ ಅಂಗಡಿಗೆ ಹೋಗ್ದೆ ಹೋಗೋಣ. ಹೋಗಿ ನನ್ನ ಕೆಲಸ ಮಾಡಾಕತ್ತಾರೆ. ನಾ ಎರಡು ಬ್ಲೌಸ್ ಸ್ಟಿಚಿಂಗ್ ಮಾಡಿದೆ. ಎರಡು ಬ್ಲೌಸ್ ಸ್ಟಿಚಿಂಗ್ ಆದ ಬಳಿಕ ನನ್ನ ಮಗಂದು ಸ್ಕೂಲ ಹನ್ನೆರಡುವರೆ ಹನ್ನೆರಡು ಗಂಟೆಗೆ ಬಿಡ್ತೈತ್ರಿ. ಒಂದು ಗಂಟೆಗೆ ಊರಿಗೆ ಹೋಗ್ತಾನೆ ರೀ ಅವ. ಹೋಗ್ತಾನತ್ತೆ ನಾನು ಅಂದ್ಕೊಂಡು ಸುಮ್ಮನೆ ಹಾಗೆ ಇದ್ದೆ ರೀ. ಅದು ಏನಾಯ್ತಂದ್ರೆ ರೀ, ಮೂರು ಗಂಟೆ ಆಗಿತ್ತು. ನಾನು ಫೋನ್ ಹಚ್ಚಿದೆ ರೀ ನಮ್ಮ ಅವ್ವಾರಿಗೆ. ಹಚ್ಚ ನಾನು ಬಂದಾನವ ಅದಾನವ ಮನ್ಯಾಗ, ನಾನು ಹೊಲಕ್ಕೆ ಬಂದಿನು ಅಂತ ಅಂದಾರ ನಮ್ಮವ್ವ. ಹೊಲಕ್ಕೆ ಹೋಗ್ಯಾರ ನಮ್ಮವ್ವಾರು. ಹೊಲಕ್ಕೆ ಹೋಗಿ ಬಂದು ನಾನು ಅದಾರ ಮನ್ಯಾಗ ಅಂತ ಅಂದ. ನನಗೇನು ರೀ, ನನ್ನ ಮಗಂದು ಒಂದು ಸ್ವಲ್ಪ ಎಕ್ಸಾಮ್ ಒಳಗೆ ಒಂದು ಸ್ವಲ್ಪ ಇಶ್ಯೂ ಆಗೈತೆ ರೀ. ಅದು ಏನು ನನಗೆ ಸೀರಿಯಸ್ ಇಲ್ಲ ರೀ. ಅದು ಎಕ್ಸಾಮ್ದವ ಬರ್ದಾನ, ಅವ್ರು ನಮಗೆ ಪೇರೆಂಟ್ಸ್ಗೆ ತೋರಿಸ್ಬೇಕಂತ ಹೇಳಿ ಅದನ್ನು ಸ್ವಲ್ಪ ಖಾಲಿ ಜಾ ಖಾಲಿ ಇಟ್ಟಾರ, ಅದನ್ನು ಹೇಳಿದ್ರು ಅವರು. ನನ್ನ ಮಗನಿಗೆ ನಾನು ಹುಷಾರ್ ನನ್ನ ಮಗನಿಗೆ ನಾನು ಒಂದು ಸ್ವಲ್ಪ ಹೇಳಬೇಕಲ್ಲ, ಹಿಂಗಾಗೈತೆಪ್ಪ ನಿಂದು ಎಕ್ಸಾಮ ಸರಿಯಾಗಿ ಬರ್ದೇನಿಲ್ಲ, ಮತ್ತು ಸರು ನನ್ಗೆ ಹಿಂಗೆ ಮಾ ಕಳ್ಸ್ಯಾರು ವಾಟ್ಸಪ್ ಗ್ರೂಪಿಗೆ ಅಂತ ನಾನು ಕೇಳಬೇಕು ಅಂತ ಅಂದ್ಕೊಂಡು ಮತ್ತೆ ಫೋನ್ ಹಚ್ಚಿದ್ದಾರೆ. ಎಷ್ಟಕ್ಕಂದ್ರೆ ನಾಲ್ಕೂವರೆ ಅದು ಆಗಿತ್ತು ಟೈಮ್, ನಾಲ್ಕೂವರೆ ಅದು ಆಗಿತ್ತು. ಹಚ್ಚಿದೆ. ಹಚ್ಚೋಣ ನಮ್ಮವ್ವಾರು ಏನಂದರು, ಇಲ್ಲವ ನಿಮ್ಮ ಅಕ್ಕರ ಕಡೆ ಹೋಗ್ಯಾನು, ಎಕ್ಸಾಮ್ ಅವ ಬಂದು ಸಾಲಿಗೆ ಬಂದಿಂದ ಬಂದು ಊಟ ಮಾಡಿ ತ ನಮ್ಮ ತಮ್ಮ ನಮ್ಮ ಅಪ್ಪಾರು ನನ್ನ ಮಗನ ಕರ್ಕೊಂಡು ನಮ್ಮ ಅಕ್ಕಾರ ಊರಿಗೆ ಹೋಗ್ಯಾರ, ಗೋಟೆಗೆ ಹೋಗ್ಯಾರ ಅವರು. ನನ್ಗೆ ಸಾಲಿಗತ್ತೆ ನಾನು ಕಳ್ಸಿನು, ಮತ್ತೆ ಯಾಕವ ಆ ಕಡೆ ಅಡ್ಡಾಡ್ಲಕ್ಕೆ ಹೊಂಟಾನ ಅಂತ ನನಗೆ ಅನಿಸ್ತು ರೀ. ಮತ್ತೆ ಯಾಕೆ ಅಡ್ಡಾಡಕತ್ತಾನೋ ಮತ್ತೆ ನನಗೆ ಇಲ್ಲಿ ನನ್ನ ಮಗಂದು ಹೈರಾಣ ಆಗಾಕತ್ತಾನ, ಊಟದ ಹೈರಾಣ ಆಗಾಕತ್ತಾನ, ಮತ್ತು ಹೋಗಿ ಬಂದು ಹೈರಾಣ ಆಗಾಕತ್ತು, ಮನ್ ಅವ್ನಿಗೆ ರೆಸ್ಟ್ ಮಾಡೋದಾಗವಲ್ತು, ಸರಿಯಾಗಿ ಅಭ್ಯಾಸ ಮಾಡ್ಕೊಳಕ್ಕೆ ಆಗವಲ್ತು ಅಂತೇಳಿ ನಾನು ಅಲ್ಲಿ ಕಳಿಸ್ಕೊಟ್ಟೇನ್ರ. ಅಲ್ಲಿಂದ ಅವ ಮತ್ತೆ ಅಲ್ಲಿಗೆ ಹೋಗೋಣ ಮನ್ಷ್ಯಾಗ ಎಷ್ಟು ಕೆಟ್ಟ ಅನಿಸ್ತೈತಿಲ್ರಿ. ನಾನು ಎಷ್ಟು ಕಷ್ಟಪಟ್ಟು ಈಗ ಅವ್ರಿಗೆ ಶಿಕ್ಷಣ ಕೊಡ್ಸಾಕತ್ತನು. ಮತ್ತು ಈಗ ಅವನಿಗೆ ಸ್ಕೂಲಿಗೆ ಹೋಗಿ ಬರ್ಬೇಕಾದ್ರೆ ಒಂದು ದಿನಕ್ಕೆ ನೂರ ಐವತ್ತು ರೂಪಾಯಿ ಆಯ್ತು ರೀ ಬಸ್ ಚಾರ್ಜ್. ಒಂದು ದಿನಕ್ಕೆ ನೂರ ಐವತ್ತು ರೂಪಾಯಿ ಐತಿ. ಇಷ್ಟು ಗೊತ್ತಿ ಕುಡಿದು ನಾನು ಸಾಲಿ ಕಲ್ಸಾಕತ್ತನು. ನನ್ನ ಮಗ ಯಾಕೆ ನನ್ನ ಮಾತು ಕೇಳವಲ್ಲತ್ತೆ? ನನ್ನ ಮಗನಿಗೆ ನಾನು ಧಮ್ಕಿ ಮಾಡಾಕತ್ತೇರಿ, ನನ್ನ ಕಷ್ಟ ನಿನ್ಗೆ ಗೊತ್ತಾಗ್ತೈತೇನಿಲ್ಲಪ್ಪ.
ನನ್ನ ಕಷ್ಟ ನಿನಗೆ ಗೊತ್ತಾಗ್ಲತ್ತೈತಿ, ನೀ ಲೋಕ ಎಷ್ಟು ಕಷ್ಟದಲ್ಲಿ ನಾನು ನಿನ್ಗೆ ಸಾಲಿ ಕಲ್ಸಾಕತ್ತಿದ್ದೀವಿ, ದುಡ್ಡು ಹೊಂದಿಸ್ಬೇ ಹೊಂದಿಸ್ಬೇಕಾದ್ರೆ ಇಷ್ಟು ಕಷ್ಟ ಐತಿ. ನಾನು ಅಂದೆ ರೀ ಸ್ನೇಹಿತರೆ, ನನ್ಗೆ ನಿನ್ನೆ ಆ ಥರ ಆಗ್ಬೇಕಾದ್ರೆ ಪೀರಿಯಡ್ಸ್ ಆಗೈತಿ. ಪೀರಿಯಡ್ಸ್ ಆದ್ರೆ ನನಗೆ ತುಂಬಾ ಕಷ್ಟ ಆಗ್ತೈತಿ, ಹೊಟ್ಟೆ ನೋವು ಬರ್ತೈತಿ, ಮನುಷ್ಯ ಕೈ ಕಾಲೆಲ್ಲ ಜುಮ್ ಬಂದಂಗೆ ಅರ್ಶಕ್ತಿ ಆದಂಗಾಗಿ ಅಷ್ಟು ಕಷ್ಟ ಆಯ್ತು, ಅಷ್ಟು ನನಗೆ ನೋವು ಆಗ್ತಾ ಇದೆ ಅಂದರೂ ಮನೆ ಕೆಲಸ ಮಾಡ್ಕೊಂಡು ಹೋಗಿ ಮೂರು ಬ್ಲೌಸ್ನ ಸ್ಟಿಚಿಂಗ್ ಮಾಡಿದೇನೆ ರೀ ನಾನು ನಿನ್ನೆ. ಮೂರು ಬ್ಲೌಸ್ ಸ್ಟಿಚಿಂಗ್ ಮಾಡಿನು, ನೈಟ್ ಆಗೈತ್ರಿ, ನೈಟ್ ನಿಮ್ಮ ಜೊತೆ ಮಾತಾಡೋದು. ಮೂರು ಬ್ಲೌಸ್ ಸ್ಟಿಚಿಂಗ್ ಮಾಡಿ ನನಗೆ ಎಷ್ಟು ನೋವು ಆಗ್ಬೇಕ್ರಿ ಪೀರಿಯಡ್ಸ್ ಆದಾಗ ಯಾರೂ ಬಟ್ಟೆ ಸ್ಟಿಚ್ ಮಾಡಬಾರ್ದು ಅಂತ ಹೇಳ್ತಾರೆ. ಆದರೆ ನಾನು ಡೈಲಿ ನಾ ಎರಡು ಎರಡು ಬ್ಲೌಸ್ನ ಸ್ಟಿಚಿಂಗ್ ಮಾಡ್ತಿದ್ದೆ. ಯಾಕಂದ್ರೆ ನನ್ನ ಮಗನಿಗೆ ಅಲ್ಲಿ ಕಳ್ಸಿನು ಎಂಟೂವರೆ ನೂರು ರೂಪಾಯಿ ಕೊಟ್ಟು ಕಳ್ಸಿದಾರೆ ನಾವು ಹೋಗೋ ಮುಂದೆ ಬಸ್ ಚಾರ್ಜ್. ಅಲ್ಲಿ ಐ ಜ ಐ ಆರ್ ಹತ್ರ ಇಸ್ಕೋಬೇಡಪ್ಪ, ಅವ್ರದ್ದು ಕಷ್ಟ ಅವ್ರಿಗೆ ಹೆಚ್ಚಿರ್ತೈತಿ, ನಿಂದು ಏನೈತಿ ಬಸ್ ಚಾರ್ಜ ಹೋಗುದು ಬರುದು ನೀ ಮಾಡ್ಕೋ, ಊಟದ್ದದು ಎಲ್ಲ ಅವ್ರು ನೋಡ್ಕೋತಾರತ್ ನಾ ಹೇಳಿದೆ. ನಾ ಅವನಿಗೇನಂದು ಇವರು ಅವ ಏನಂದಾನ, ಸಾಲಿಗೆ ಜಾಸ್ತಿ ಜನ ಬರಂಗಿಲ್ಲ ಅಯ್ಯತ್ತನ ನಮ್ಮ ಮೂವಾರು ಅಷ್ಟಾಗ್ಲಿ ಅಂದಾರ ಹತ್ರ ಬ್ಯಾಡಪ್ಪ ಹೋಗಬೇಡ ಹೋಗಬೇಡ, ಮತ್ತು ನಿಮ್ಮ ಮಮ್ಮಿ ಬೈತಾಳ ಸಾಲಿಗೆ ಹತ್ ಕಳ್ಸ್ಯಾಳು ಅಂತ. ನಾನು ಹೋಗಿ ನಮ್ಮ ತಮ್ಮ ಏನು ಮಾಡ್ಯಾನ, ಇಲ್ಲ ಕರ್ಕೊಂಡು ಹೋಗಿ ಮತ್ತೆ ವಾಪಸ್ ಬರ್ತೀನಿ ಅಂತಂದರು. ಹ್ಞೂ ಇರ್ಲತ್ತೆ, ನಾನು ಇದು ಮಾಡಿದೆ. ನಾನು ನಾನು ಫೋನ್ ಹಚ್ಚಿದೆ ಈಗ ನಮ್ಮ ನಮ್ಮ ತಮ್ಮನ ಫೋನಿಗೆ ಹಚ್ಚಿದೆ, ನಮ್ಮ ತಮ್ಮ ಎತ್ತಲಿಲ್ಲ ರೀ, ಒಂದು ಎರಡು ಮೂರು ಸಲ ಹಚ್ಚಿದೆ ಎತ್ತಲಿಲ್ಲ. ಮತ್ತು ನಮ್ಮ ತಂಗಿ ಫೋನಿಗೆ ಹಚ್ಚಿ, ತಂಗಿನೂ ಬಂದಾರ ಅಲ್ಲಿ ಗೋಟೆಗೆ ಬಂದಾರ, ತಂಗಿ ಫೋನಿಗೆ ಹಚ್ಚಿದ್ದಾರೆ. ಹಚ್ಚನ ಅರುಣ ಅದ ನನ್ಗೆ ಕೊಡು ಅಂತಂದೆ. ಅರುಣಾಗ ಬೈದಾರ, ನಾ ಬೈದು ಬೈದು ನನಗೆ ಸುಸ್ತಾದಂಗೆ ಆಯ್ತು ಅಷ್ಟು ಬೈದೆ. ಯಾಕಪ್ಪ ನಿನ್ನ ಪೇಪರ್ದಾಗೂ ಕಡಿಮೆ ಮಾರ್ಕಸ್ ತೊಗೊಂಡಿದ್ದಿ, ಮತ್ತು ಸ್ಕೂಲ್ನಾಗೂ ಬೈಲಾತ್ತಾರ, ನಾನು ಎಲ್ಲರ ಕಡೆನೂ ಬೈಸ್ಲಾಕತ್ತಿದ್ದಿ, ಸಾಲಿ ದಶಿಂದ ಎಲ್ಲರ ಕಡೆನೂ ಬೇಯಿಸ್ಕೊಳ್ಳೋದಾಗದ ಅಲ್ಲತ್ತದ ನನಗೆ. ನೀನು ಎಷ್ಟು ಕಷ್ಟದಲ್ಲಿ ಸಾಲಿ ಕಲ್ಸಾಕತ್ತಿದ್ವು, ಮತ್ತು ಯಾಕೆ ನೀನು ಆ ಕಡೆ ಈ ಕಡೆ ಊರು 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 ಅಡ್ಡಾಡಕ್ಕೆ ಹೊಂಟಿದ್ದಿ, ನಾನು ಎಷ್ಟು ಬೇಯಿಸ್ಬೇಕತ್ತೈತಿ. ನನ್ನ ಮಗನಿಗೆ ನಾನು ಬೈದ್ರೆ ಮಿಕ್ಕಿದ ಮಕ್ ಮಗನಿಗೆ ನಾನು ಬೈಲಿ ಹೊಡಿಲಿ ನಮ್ಗೆ ನಡಿತೈತ್ರಿ. ನನ್ನ ಮಗನಿಗೆ ನಾನು ಬೈದಿದ್ದು ಧಮ್ಕಿ ಹಾಕಿದೆ, ಹಾಕೋಣ ಅವ ಹ್ಞೂ ಹೋಗ್ತೀನಿ ಮಮ್ಮಿ ಅಂತ ಅಂದ. ಆದರೂ ಅವ್ನು ಕಳ್ಸಿ ಕೊಟ್ಟಿಲ್ಲ ಅವ್ರಿಗೆ, ಕಳ್ಸಿ ಕೊಟ್ಟಿಲ್ಲ. ನಾನು ವಾಪಸ್ ಮತ್ತೆ ಏಳು ಗಂಟೆ ಆಗಕ್ಕೆ ಬಂದಿದ್ದೆ, ನೀವು ಆರೂವರೆ ಆಗಿತ್ತು ಟೈಮ್ ಹಚ್ಚಿದೆ. ಹಚ್ಚನ ಅಷ್ಟ್ರು ಎಲ್ಲ ಬಾಯ್ ಮಾಡಾಕತ್ರಿ, ಏನು ಸಾಲಿ ಕಲಿಸಿ ಬಾ ಬಕ್ ಬರಲಿ ಬೆಳಕೆದ್ದಿ, ಮತ್ತೆ ನೌಕರಿ ಹಿಡಿತಾನ ನಿನ್ನ ಮಕ್ಕಳು, ನಿನ್ನ ಮಗ ಏನೋ ಒಮ್ಮೆ ನೌಕರಿ ಹಿಡಿತಾನ, ಹಂಗೆ ಹಿಂಗೆ ಎಲ್ಲ ಅನ್ನಕತ್ರಿ. ನಾನು ಅಂದೆ ನೌಕರಿ ಹಡಿ ಹಿಡೀಲಿ ಸಕ್ಕರ ಬಿಡಲಿ, ನನ್ನ ಹಣೆ ಬರ್ದಾಗ ಅವ್ರು ನೌಕರಿ ಮಾಡೋದಿತ್ತಂದ್ರೆ ಅವ್ರ ಹಣೆ ಬರ್ದಾಗ ಮಾಡಿರ್ತಾರೆ, ಇಲ್ಲಾಂದ್ರೆ ಬಿಟ್ಟಿರ್ತಾರೆ. ನನ್ ಕಲ್ಸೋ ರೂಲ್ಸ್ ಐತಿ, ನಾನು ಕಲ್ಸಾಕತ್ತೀನಿ. ಈಗ ನೀವು ಯಾಕೆಲ್ಲ ಇಷ್ಟ ಆಡ್ಕೋತೀರಿ ಅನ್ನೋದು ನೋಡ್ರಿ ಅಷ್ಟೇ. ನಿಮ್ಮ ಮಕ್ಕಳಿಗೆ ನೀವು ಕಷ್ಟಪಡ್ಲ. ನಂಗೆ ನಮ್ಮಪ್ಪ ಏನಂದ್ರೆ ಅವಾಗ ನಾನು ಭಯಕತ್ರ ನಮ್ಮಪ್ಪ ಯಾವತ್ತೂ ಹುಚ್ಚಿ ಥರ ಅಳ್ಕೋತ ಕೊಂಡಿರ್ತಿಲ್ಲ, ಹುಚ್ಚು ಹುಚ್ಚಿಗಿಚ್ಚು ಅದೇನತ್ತಂದ್ರೆ ನಿಮ್ಗೆ ಎಷ್ಟು ದ ಇದು ಆದಂಗೆ ಆಗ್ತೈತಿ. ಮತ್ತೇನಂದ್ರಿ ನಮ್ಮ ವಾರ ಹಾಕತ್ರಿ, ಯಾವಾಗೂ ಬರೇ ಇಕ್ಕಿದ ಅಳುದು ಆಯ್ತ, ಇಕ್ಕಿದ ಕರಿದ ಆಯ್ತ, ಈಕೇನ್ ಮುಂದೆ ಬರ್ತಾಳ, ಇವ್ರದೇನ್ ಇದು ಆಗ್ತೈತೆ ಅಂದ್ರೆ ಹೆಂಗಂದ್ರ ರೀ ಜನ್ಮ.
ಈಗ ಅಷ್ಟ್ರು ಅಕ್ಕ ತಂಗಿಯಾರ್ದೆಲ್ಲ ಚಲೋ ಐತ್ರಿ ಜೀವನ, ಅವ್ರು ತುಂಬಾನೇ ಚಲೋ ಐತಿ. ಅವ್ರ ಮುಂದೆ ನಮ್ದ ನಮ್ಮ ತಂದೆ ತಾಯಿ ಆಡ್ಕೊಂಡಿರೋದು ನನಗೆ ಭಾಳ ಕಟ್ಟ ಬೇಜಾರಾಗ್ದಂಗೆ ಆಗ್ತೈತ್ರಿ. ಅದಕ್ಕೆ ಅವ್ರು ಎಲ್ಲರಿಗೂ ಎಲ್ಲಾ ತಾಯಿ ತಂದೆಗೆ ಅನ್ನೋದು ಒಂದೇ ನೋಡ್ರಿ. ನನಗೆ ನಾ ಕೇಳ್ಕೊಳ್ಳೋದಂದ್ರ ನೀವು ನೀವು ಹೆತ್ತ ಮಕ್ಕಳು ಎಲ್ಲರೂ ಒಂದೇ ಸಮ ಅಂತ ತಿಳ್ಕೊಬೇಕು. ಅವ್ರೊಂದು ಹೈ ಲೆವೆಲ್ಗೆ ಬೆಳೆದಿದ್ದಾರೆ, ನಾವೇನೋ ಲೋ ಕ್ಲಾಸ್ದಲ್ಲಿ ಅದೀವು, ಅವ್ರ ಮುಂದೆ ನಮ್ದು ಆಡ್ಕೊಂಡಿರೋದು ನನ್ನ ಮನ್ಸಿಗೆ ಭಾಳ ಕೆಟ್ಟ ಅನಿಸ್ದಂಗೆ ಆಗ್ತೈತ್ರಿ. ಅದಕ್ಕೆ ಯಾರಾದ್ರೂ ತಂದೆ ತಾಯಿ ಈ ತಪ್ಪು ಮಾಡಾಕತ್ರ ನನ್ನ ವಿಡಿಯೋ ಮುಖಾಂತರ ಹೇಳೋದಂದ್ರ, ನೀವು ಹೆತ್ತ ಮಕ್ಕಳು ಎಲ್ಲರನ್ನೂ ಸಮಾನವಾಗಿ ಕಾಣ್ರಿ. ನೀ ನಾನೇನ್ ಪಾಪ ಮಾಡಿ ನಾ ಏನ್ ಪಾಪ ಮಾಡೀನ್ರಿ, ನೀವೇ ಎತ್ತ ನನ್ನ ಈ ಇಂಥ ಮನೆಗೆ ಕೊಟ್ಟಿರತ್ ಅನ್ಬೋದಲ್ವ. ನಾ ಅನ್ ನಾನು ಅನ್ನಂಗಿಲ್ಲ ರೀ ಜಾಸ್ತಿ, ನಾ ನನ್ನ ಮನಸ್ಸಿಗೆ ದುಃಖ ತಗೊಂಡು ನಾನೇ ಅಳ್ತೀನಿ ರೀ. ದೇವ್ರು ನನ್ನ ಹಣೆ ಬಾರ್ದಾಗಿತ್ತು ಇಂಥ ಮನೆ, ನಾ ಇಂಥ ಮನೆ ಸೇರ್ಬೇಕು ಅನ್ನುವಂಥದ್ದು ನನ್ನ ಹಣೆ ಬಾರ್ದಾಗಿತ್ತು ಕೊಟ್ಟಾರೆ. ಆದ್ರೆ ನಾನು ಅವ್ರು ಕೊಡ್ಲಾರ್ದನೆ ನಾನು ಇಂಥ ಮನೆಗೆ ಬರ್ತಿದ್ನೆ ಅಂತ ಹೇಳ್ರಿ. ನೀವೇ ಬರ್ತಿದ್ದಿಲ್ಲ ಇಲ್ರಿ. ಈಗ ಅವರೇ ಕೊಟ್ಟು ಅವರೇ ನನ್ನ ಬಗ್ಗೆ ಆಡ್ಕೊಂಡ್ರೆ ನನ್ಗೆ ಎಷ್ಟು ಕೆಟ್ಟ ಅನಿಸ್ತೈತಿಲ್ರಿ. ನಿಮ್ಮ ಕೈಲಿ ಏನಾಗ್ತೈತೆ, ನೀವೇನ್ ಮಾಡ್ತೀರ, ಈ ಥರ ಎಲ್ಲ ಹೀಯಾಳ್ಸಿ ಮಾತಾಡಕತ್ರ ತುಂಬ ನೋವಾದಂಗೆ ಆಗ್ತೈತ್ರಿ. ಅದಕ್ಕೆ ನನ್ನ ಪರಿಸ್ಥಿತಿ ಯಾವ ಹೆಣ್ಮಕ್ಳಿಗೂ ಬರಬಾರ್ದು. ಮತ್ತು ಇನ್ನೊಂದು ತಾಯಿ ತಂದೆಗೆ ಹೇಳೋದಂದ್ರೆ, ನೀವೇ ಕೊಟ್ಟಿರ್ತೀರಿ ಹೊರತು ತಾವಾಗ ಏನು ಹೋಗಿರಂಗಿಲ್ಲ. ನಾನಾಗ ಏನು ಬಂದಿರ್ತೀನನ್ರಿ ಇಲ್ಲಿ, ನಾನಾಗೆ ತಗೊಂಡಂಥ ನಿರ್ಧಾರ ಅಲ್ಲ ಇದು. ನೀವಾಗೆ ಕೊಟ್ಟು ನಾನು ಮಾಡಿ ಕೊಟ್ಟಿರೋದಂಥ ಮನೆ ಐತಿ. ನನ್ನ ಕಷ್ಟನೋ ನೋನೋ ನಾ ಬದುಕ್ತಾ ಇದ್ದೀನಿ ಇಲ್ಲಿ. ನನಗೆ ಅದನ್ನು ಹೀಯಾಳಿಸಿ ಯಾರು ಮಾತಾಡಕ್ಕೆ ಹೋಗ್ಬೇಡ್ರಿ ಅನ್ನೋದು ನೋಡ್ರಿ. ಯಾರು ಈ ಥರ ಮಾತಾಡೋಕೆ ಹೋಗ್ಬೇಡ್ರಿ. ನನಗೆ ಬಂದಂಥ ಪರಿಸ್ಥಿತಿನ ನಿಮ್ಮ ಮಕ್ಕಳಿಗೆ ಯಾರು ನನ್ನ ವಿಡಿಯೋ ಎಲ್ಲರೂ ವಯಸ್ಸಾದವ್ರು ನೋಡ್ತಾರೋ, ಸಣ್ಣವರು ನೋಡ್ತಾರೋ, ದೊಡ್ಡವರು ನೋಡ್ತಾರೋ, ಅದಕ್ಕೆ ಹೇಳೋದು ನೋಡ್ರಿ. ಯಾಕಂದ್ರೆ ನೀವೇ ಮಾಡಿದಂಥದ್ದು ಇರ್ತೈತ್ರಿ ಇದು. ನೀವು ಕೊಟ್ಟಂಥ ಜಾಗದಾಗ ನಾವು ಬಂದಿರ್ತೀವಿ, ನಾವಾಗೆ ಇಷ್ಟಪಟ್ಟು ಬಂದು ಮಾಡ್ಕೊಂಡಂಥ ಇದು ಇರಂಗಿಲ್ಲ. ಈ ಮಾತು ಯಾಕೆ ಬತ್ತಂದ್ರ ರೀ, ನನಗೆ ಆಸ್ತಿ ಇಲ್ಲ ರೀ, ನನ್ಗೆ ಆಸ್ತಿ ಇಲ್ಲ, ಇರೋಕ ಜಾಗ ಇದ್ದಿದ್ದಿಲ್ಲ, ನಮ್ಮ ಸ್ವಂತ ಜಾಗ ಅಂತ ಇದೊಂದು ಮಾಡ್ಕೊಂಡಿನ ಅಷ್ಟೇ. ನಾನು ಕಷ್ಟಪಟ್ಟು ನಾನು ಎಷ್ಟು ಕಷ್ಟಪಟ್ಟು ನನ್ನ ಮಕ್ಕಳು ಸಾಲಿ ಕಲ್ ಕಲ್ ನನ್ನ ಮಕ್ಕಳಿಗೆ ಒಂದು ವಿದ್ಯೆ ಕೊಡ್ಸ್ಕೊಂಡು ನನ್ನ ಮಗ ಹತ್ತನೇ ತೇರಿಗೆ ಹದಿಮೂರು ವರ್ಷ ಆಯ್ತು ಅವ್ನು ಸಾಲಿಗೆ ಹೊಂಟು. ಹದಿಮೂರು ವರ್ಷದ ಹಿಡ್ಕೊಂಡ ಕನ್ನಡ ಮೀಡಿಯಂ ಸ್ಕೂಲಿಗೆ ಅವ್ರನ್ನ ಹಚ್ಚಿ ಕನ್ನಡ ಸಾಲಿಗೆ ಹಚ್ಚೇ ಇಲ್ಲ ನಾನು. ಈಗ ಕನ್ನಡ ಸಾಲಿಗೆ ಹಚ್ಚೇ ಇಲ್ಲ. ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಈಗ ಪ್ರೈವೇಟ್ ಸಾಲಿಗೆ ಹಚ್ಚಿವ್ರಿ. ಇಂಗ್ಲೀಷ್ ಮೀಡಿಯಂ ಇಲ್ಲ ಅಂದ್ರೆ ಕನ್ನಡ ಮೀಡಿಯಮ್ಕಾದ್ರೂ ಮೀರಿ ಅದಕ್ಕೆ ಎಷ್ಟು ಅಮೌಂಟ್ ಕಟ್ಬೇಕು, ಕಟ್ಟಬೇಕಿಲ್ರಿ. ಅಲ್ಲಿ ಹದಿಮೂರು ವರ್ಷದಿಂದ ನನ್ನ ಮಗನಿಗೆ ಹತ್ತನೇ ಕ್ಲಾಸಿಗೆ ಬಂದ ಅವ್ನ ಟ್ಯೂಷನ್ ಏನಾಯಿತು, ಅವ್ನ ಬಟ್ಟೆ ಬರಿ ಮತ್ತು ಅವ್ನ ಸಾಲಿದ ಫೀಸ್ ಏನು. ನಾನು ಯಾವತ್ತಾದ್ರೂ ನನ್ಗೆ ಕಷ್ಟ ಆಯ್ತೈತೆ ನನ್ನ ಸಂಬಂಧಿಕರ ಮುಂದೆ ಎಂದೂ ಕಾಯಿ ಕೈ ಈ ಥರ ಕೈ ಚಾಚಿ ನಾನು ಎಂದೂ ಬೇಡಂಗಿಲ್ಲ.
ಏನೋ ನನ್ನ ಮನೆ ನೋಡಿ ಏನೋ ಕೊಟ್ಟಿರ್ತಾರೆ ಒಂದು ಸ್ವಲ್ಪ, ಅದನ್ನ ಕೊಟ್ಟಿದ್ದನು ಆಡ್ಕೊಂಡ್ರಂದ್ರೆ ತುಂಬ ಕಷ್ಟ ಆಗ್ತೈತೆ ನೋಡಿ. ನನಗೇನು ಅನಿಸ್ತೈತೆ ಅಂದ್ರೆ ಒಂದೊಂದು ಟೈಮ್ದಾಗ ಯಾರು ಕಷ್ಟದಲ್ಲಿ ಅದಾರ ಅಂತೇಳಿ ಯಾರು ಸಹಾಯ ಮಾಡಕ್ಕೆ ಹೋಗ್ಬೇಡಿ. ಸಹಾಯ ಮಾಡಿ ಅದನ್ನ ಉಲ್ಟಾ ಮಾತಾಡ್ರಂದ್ರೆ ಅವ್ರ ಪೆಟ್ಟಾಗ್ತೈತ್ರಿ. ಅವ್ರು ತಿಂದಿದ್ದ ಅನ್ನ ಕೂಡ ಅವ್ರಿಗೆ ಜೀರ್ಣ ಆಗಂಗಿಲ್ಲ. ಇವಾಗ ಒಂದೇನೋ ನಿಮಗೆ ಕಾಳ ಕಡಿ ಕೊಟ್ಟಿರ್ತೀರಿ, ಅದನ್ನ ಉಲ್ಟಾ ನೀವು ಕೊಟ್ಟಾಗ ಎಷ್ಟು ಕೊಟ್ರ ಮೇಲೆ ತಿಂದು ಹಂಗೆ ಗಪ್ ಕೂತಾರ ಅಂತೇಳಿ ನಿಮಗೆ ಅನಿಸ್ತಿರ್ತೈತಿ. ಆದ್ರೆ ಅವ್ರಿಗೆ ತಿಂದವ್ರಿಗೆ ನೆನಪಿರ್ತೈತ್ರಿ, ಇಂಥವ್ರದ್ದು ಅನ್ನ ನಾವು ತಿಂದಿದ್ವಿಲ್ಲ, ಸ್ವಲ್ಪನಾದ್ರೂ ಅವ್ರನ್ನ ತೀರ್ಸ್ಬೇಕಲ್ಲ ಅನ್ನೋಂಥದ್ದು ತಲೆಯಾಗ ಇರ್ತೈತಿ. ಆದ್ರೆ ಯಾವಾಗ ಯಾವಾಗ ಅವ್ರು ತೀರ್ಸ್ಬಿಡ್ತಾರೋ ಗೊತ್ತಿಲ್ಲ. ಆದ್ರೆ ಈಗ ಸದ್ಯಕ್ಕಂತೂ ಆಗಂಗಿಲ್ಲ. ಮುಂದೆ ಆದ್ರೂ ಕೊಡ್ಬೇಕು, ಅವ್ರಿಗೆ ಅನುಕೂಲ ಆಯ್ತಂದ್ರೆ ಕೊಟ್ಟೆ ಕೊಡ್ತಾರ. ಅದು ನೀವು ಅರ್ಥ ಮಾಡ್ಕೋರಿ, ಮಾತಾಡೋಕ್ಕಿಂತ ಮೊದಲ ಅರ್ಥ ಮಾಡ್ಕೋರಿ. ಅನುಕೂಲ ಆಯ್ತಂದ್ರೆ ಅವ್ರು ಕೊಟ್ಟೆ ಕೊಡ್ತಾರೆ. ಈಗ ಯಾರೋ ಒಬ್ರು ಸಹಾಯ ಮಾಡಿರ್ತಾರೆ, ಅವ್ರ ಸಹಾಯನ ಎಂದೂ ಮರೆಯಂಗಿಲ್ಲ, ಮರಿದೇ ಇಲ್ರಿ ಅವರು. ಸಹಾಯ ಕೊಟ್ಟವ್ರಿನ ಮ ಸಹಾಯ ಮಾಡ್ದವ್ರು ಮರ್ತಿರ್ತಾರ ಹೊರತು ಸಹಾಯ ತಗೊಂಡವ್ರು ಮರ್ತಿರಂಗಿಲ್ಲ. ನಾವ್ ಇಂಥವ್ರದ್ದು ಅನ್ನ ತಿಂದಿಲ್ಲ, ಇಂಥವ್ರದಿಂದ ನಮ್ಗೆ ಸಹಾಯ ಆಗೈತಿಲ್ಲ, ಎಂಥ ಟೈಮ್ದಾಗ ನಮ್ಗೆ ಒಂದು ಉಪಯೋಗ ಆಗೈತಿಲ್ಲ ಅಂತ ಅರ್ಥ ಮಾಡ್ಕೋತಿರ್ತಾರ. ನನಗೂ ಮಾಡ್ಯಾರ ಮಾಡ್ಯಾರತ್ತ ನಾನು ಜಾಸ್ತಿ ಅದನ್ನ ಹೇಳ್ಕೊಳ ಹೇಳ್ಕೊಂಡಿನ್ರಿ ಜಾಸ್ತಿನ ಕರೆ. ಅವ್ರಿಗೆ ಅನಿಸ್ತೈತಿ ತಿಂದು ಉಂಡು ಅವ್ರು ನಮ್ದೇನೋ ಹೇಳಂಗಿಲ್ಲ ಅಂತ ಅವ್ರಿಗೆ ಅರ್ಥ ಆಗಿರ್ಬೇಕಾರೆ. ಈಗ ಒಂದ್ ಸ್ವಲ್ಪ ದಿನ ಕಷ್ಟ ಆಯ್ತು, ನನ್ ಕಷ್ಟ ನಂದು ಐತೈತೆ. ನಿಮಗೆ ಈಗ ಏನಾದ್ರೂ ಕೈ ಚಾಚ್ಲತ್ತ ನನಗೆ ಸ ನನ್ನ ಮಕ್ಳು ಸಣ್ಣವ್ರಿದ್ದಾಗ ನನ್ಗೆ ಕೊಟ್ಟಾರು, ತಗೋ ಕೊಟ್ಟಾರು, ಉಣ್ಸ್ಯಾರು, ತಿನ್ಸ್ಯಾರು, ನನ್ನ ಮಕ್ಕಳನ್ನ ಹಿಡ್ದಾರು, ನನ್ನೂ ಹಿಡ್ದಾರು. ನನ್ನ ಟೈಮ್ ಅವಾಗ ಅನಿವಾರ್ಯ ಟೈಮ್ ಇತ್ತು, ಅವಾಗ ಹಿಡ್ದಾರು ಹೊರತು ಈಗ ಮಾತ್ರ ಈಗ ನನ್ಗೆ ನನಗೆ ಯಾವಾಗ ಬುದ್ಧಿಶಕ್ತಿ ಬೆಳ್ದೈತಿ, ನನ್ನ ಸ ನಾನು ಯಾವಾಗ ದುಡಿಲಾತೀನೋ ಅವಾಗಿಂದ ನಾನು ಯಾರ ಹತ್ರನೂ ಒಂದು ಹತ್ತು ರೂಪಾಯಿ ಬೇಡಂಗಿಲ್ಲ. ನನಗಷ್ಟ ಇದೆ, ನನಗೆ ಕೊಡ್ರಿ, ನನಗೆ ಉಡಾಕ್ ಬಟ್ಟೆ ಇಲ್ಲ, ತಿನ್ನಕ್ಕೆ ಕಾಳಿಲ್ಲ, ಕಡಿ ಇಲ್ಲ ಅಂತ ಯಾವತ್ತೂ ಬೇಡ್ದಕ್ಕೆಲ್ಲ ಅಂಥವ್ರಿಗೆ ನಿನ್ನೆ ಆ ಥರ ಮಾತಾಡೋಣ. ಅವ್ರೆಲ್ಲರೂ ನಕ್ಕೋತಿರೋ ಟೈಮ್ದಾಗ ನನ್ನನ್ನು ಅಳಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಏನು ಮಾಡ್ಬೇಕು ಅನ್ಕೊಂಡಿನಿ ಅಂದ್ರೆ, ನಾನು ಸಂಬಂಧಿಕರಿಂದ ನಾನು ಸ್ವಲ್ಪ ದೂರ ದೂರನೇ ಇರ್ಬೇಕನ್ನುವಂಥ ನಿರ್ಧಾರ ತಗೊಂಡಿನಿ ನೋಡ್ರಿ. ಈ ನಿರ್ಧಾರದಿಂದ ಯಾರಿಗಾದ್ರೂ ಬೇ ಯಾರು ಕೆಟ್ಟ ಅಪಾರ್ಥ ತಿಳ್ಕೊಳಕ್ ಹೋಗ್ಬೇಡ್ರಿ. ನನ್ನ ಮನಸ್ಸಿನ ನೋವನ್ನ ನಿಮ್ದು ಜೊತೆ ಹಂಚ್ಕೋಬೇಕು, ಸ್ವಲ್ಪನಾದ್ರೂ ಹಗುರ ಆಗ್ತೈತೆ ಅಂತ ಅನ್ಕೊಂಡು ಹಂಚ್ಕೊಳಕತ್ತೀನಿ. ಮತ್ತು ಇನ್ನೊಂದು ಏನಂದ್ರೆ, ನನ್ನ ರಿಲೇಷನ್ದವ್ರನ್ನೂ ನೋಡ್ತಾ ಇರ್ತಾರೆ ವಿಡಿಯೋ, ನೋಡ್ತಾರೋ ಇಲ್ಲ ಗೊತ್ತಿಲ್ಲ. ನನಗೆ ಸಹಾಯ ಮಾಡೋದಂತ್ರು ಅವರಿಗೆ ಅರ್ಥ ಬುದ್ಧಿ ಐತ್, ಸಹಾಯ ಮಾಡೋದು ಒಂದು ದಿನಾನೂ ನನಗೆ ನೆನಪಾಗಂಗಿಲ್ಲ ಕರೆ. ನನ್ನ ನೋವು ಕೊಡೋದಂತ್ರು ಎಲ್ಲರೂ ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಪೆಟ್ಟಿನ ಮೇಲೆ ಪೆಟ್ಟು ನೋವು ಕೊಡಾಕತ್ತಾರಲ್ಲ, ಅದಕ್ಕೋಸ್ಕರ ನೋಡಿ ನನಗೆ ಈ ನೋವು ಯಾಕೆ ಆಗ್ತಾ ಇದೆ ಅಂದ್ರೆ, ಅವರು ಚೆನ್ನಾಗಿ ನಕ್ಕೋತಿದ್ದಾಗ ನನಗೆ ಬಾ ಆತಾರಿ, ಅಲ್ಲಿ ಬಾ ಆತಾರೆ, ನನಗೆ ಆಗಂಗಿಲ್ಲ ರೀ. ನನ್ನ ಮನೆ ಪರಿಸ್ಥಿತಿ ನನಗೆ ಕೆಟ್ಟದಾಗಿರುವಾಗ ನನಗೆ ಯಾವ ಸಂಬಂಧಿಕರ ಹತ್ರನೂ ಹೋಗೋಕ್ಕಾಗಂಗಿಲ್ಲ, ಯಾರ ಜೊತೆನೂ ಜಾಸ್ತಿ ಇರೋಕ್ಕಾಗಂಗಿಲ್ಲ. ನನ್ನ ಮನೆ ಆಯಿತು, ನಾನಾಯಿತು ಅತಿ ಒಂದೊಂದು ಸಲ ನಿರ್ಧಾರ ಮಾಡಿ ನಿಂತರೂ ಕೂಡ ಈ ಥರ ಬಂದ್ಬಿಡ್ತೈತ್ರಿ. ಅವಾಗ ಬಂದಾಗ ದುಃಖ ಆಗ್ತೈತಿ. ಅದಕ್ಕೋಸ್ಕರನ ನನ್ನ ಮಿಡಿಲ್ ಕ್ಲಾಸ್ ಲೈಫ್ನ ಯಾರ ಜೊತೆನೂ ಹಂಚ್ಕೋಬಾರ್ದು, ಯಾರಿಂದನೂ ಸಹಾಯ ಪಡ್ಕೋಬಾರ್ದು.
ನಂದು ಇದು ಯೂಟ್ಯೂಬ್ ಕುಟುಂಬಕ್ಕೆಲ್ಲ ನನ್ನ ಮನಸ್ಸಿನ ನೋವನ್ನ ಹಂಚ್ಕೋಬೇಕಾಗಿತ್ತು. ಮೂರು ಮೂರು ದಿನದ ಹೊತ್ತಾಯಿತು ನಾನು ಅಳು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದೀನಿ. ಬಿ ಪಿ ಕಡಿಮೆ ಆಗಿ ಲೋ ಆಗಿ ಬಿದ್ರು ಕೂಡ ಒಂದೊಂದು ಟೈಮ್ನಾಗ ಏನು ಅನ್ನಿಸ್ತೈತೆ ಕ ಅಂದ್ರೆ ರೀ, ನನ್ನ ಪ್ರಾಣ ಹೋದ್ರೂ ಚಲೋ ಇತ್ತಲ್ಲ, ಯಾಕಾದರೂ ದೇವ್ರು ನನಗೆ ಇಷ್ಟೆಲ್ಲ ಇನ್ನೂ ನೋವಿನ ನೋವು ಕೊಡ್ತಾ ಇದ್ದಾನಲ್ಲ, ಎಲ್ಲರೂ ಕೈಲಿ ಹೇಳಾಸ್ಕೊಳ್ಳೋಂಥ ಜೀವನ ಬರ್ತಾ ಇದೆ ಅಲ್ಲ ನಂದು. ಮುಂದೆ ಏನೋ ಕಷ್ಟ ಇದೆ ಗೊತ್ತಿಲ್ಲ, ಸುಖ ಇದೆ ಗೊತ್ತಿಲ್ಲ, ಆದರೆ ಈ ಸದ್ಯದ ಪರಿಸ್ಥಿತಿಯಲ್ಲ ತುಂಬಾನೇ ಕಷ್ಟ ಆಗ್ತಾ ಇದೆ ನೋಡ್ರಿ ನನ್ನ ಜೀವನಕ್ಕೆ. ನೋವಂತೂ ಮರಕ್ ಆಗಂಗಿಲ್ಲ ರೀ, ನೋವು ಮರಿಲಾರ್ದಂಥ ನೋವು ನನಗೆ ಕೊಡ್ತಾ ಇದ್ದಾರೆ, ದಿನ ನಿತ್ಯವೂ ಕೊಡ್ತಾ ಇದ್ದಾರೆ ನನ್ಗೆ. ಆ ಮ ನೆನಪಿನ ನೆನಪು ಹೆಂಗೆ ಮರ್ಯಾಕೆ ಬರ್ತೈತ್ರಿ? ಇವತ್ತೊಂದು ದಿನ ಮರೆತ್ನಿ ಅಂದ್ರೆ ಮತ್ತೆ ನಾಳೆಗೆ ಅದು ನೆನಪೇ ಆಗ್ತೈತ್ರಿ ನೋಡ್ರಿ. ನನಗೆ ನನ್ನ ಸಂಬಂಧಿಕರು ಹೆಂಗಂದ್ರ ರೀ, ನಾನು ಹಚ್ಚಿರ ಮಾತ್ರ ಮಾತಾಡ್ತಿರ್ತಾರೆ ಫೋನ್ ಕರೆ, ನಾ ಅವ್ರು ಹಚ್ಚಂಗಿಲ್ಲ. ನಾನು ಹಚ್ಚಿದಾಗ ಕೂಡ ನನ್ನ ಬಗ್ಗೆನ ಮಾತಾಡ್ತಿರ್ತಾರೆ ಅಲ್ಲಿ. ನನ್ನ ಬಗ್ಗೆನ ಮಾತಾಡ್ರಂದ್ರೆ ನನಗೆ ಉಲ್ಟಾ ಮಾತಾಡೋದು ನನಗೆ ಎಷ್ಟು ಪೆಟ್ಟು ಆಗ್ತೈತ್ರಿ. ನಂದೇ ತಪ್ಪು. ಈ ತಲೆಗೆ ಸೇರಂಗಿಲ್ಲ, ಹೇಳ ಹೇಳಿ ತಲೆಗೆ ಹೊಳೆಯಂಗಿಲ್ಲ ಆ ಟೈಮ್ದಾಗ. ಹಚ್ಚಬಾರ್ದಲ್ಲ, ಅವ್ರು ಯಾವ ಟೈಮ್ದಾಗ ಅದಾರೋ, ಅವ್ರು ಹೆಂಗೆ ಖುಷಿಲೇ ಇರ್ತಾರೋ ಇನ್ನು ದುಃಖದಲ್ಲಿ ಇರ್ತಾರೋ. ನನಗೆ ಖುಷಿಯಾಗಿರ್ತೈತಿ ಅನ್ನೋದು ಅದನ್ನ ಹಂಚ್ಕೊ ಹಂಚ್ಕೋಬೇಕು, ನನ್ನ ದುಃಖನೂ ಹಂಚ್ಕೋಬೇಕು ಅನ್ನುವಂಥ ಪ್ಲ್ಯಾನ್ ನನ್ನ ತಲೆ ಇತ್ತು ಕರೆ. ಅವಾಗ ಇನ್ನು ಮುಂದೆ ನನಗೆ ಏನೇ ಕಷ್ಟ ಬಂದರು, ಏನೇ ನೋವಿದ್ರು ಮೀರಿ ನನ್ನ ಸಂಬಂಧಿಕರ ಹತ್ರ, ನನ್ನ ತಂದೆ ತಾಯಿ ಹತ್ರ, ನನ್ನ ಅಕ್ಕ ತಂಗಿಯರ ಹತ್ರ ಯಾವತ್ತೂ ಯಾವ್ದ್ರ ಬಗ್ಗೆನೂ ಹೇಳ್ಕೊಬಾರ್ದು ಅನ್ನೋ ನಿರ್ಧಾರಕ್ಕೆ ಬಂದೀನಿ ನೋಡ್ರಿ. ಮತ್ತು ಇನ್ನೊಂದು ಏನಂದ್ರೆ, ನನ್ನ ಯೂಟ್ಯೂಬ್ ಮುಖ ನನ್ನ ವಿಡಿಯೋ ಮುಖಾಂತರ ಹೇಳೋದಂತ್ರ, ಇವತ್ತು ನಂದ ಆಡ್ಕೋತಾರಲ್ವಾ, ನಾನು ಅಂತೀನಿ ನಂದು ಕಷ್ಟ ಐತೈತೆ ನಿಮ್ಗೆ ಯಾವಾಗಾದ್ರೂ ಬೇಡಿ ನನ್ನ ನಾನು ನಾನು ಇರ್ತೀನಿ ಹೊರತು ನನಗೇನೋ ನನಗೆ ಅನಿವಾರ್ಯ ಟೈಮ್ ಬಂದಾಗ ಮಾತ್ರ ಅವ್ರ ಮನ್ಯಾಗ ಇರ್ತೀನಿ ರೀ. ನನಗೆ ಖುಷಿ. ಈಗ ನನಗೆ ನನ್ನ ಮಕ್ಳು ಏನೋ ಬೇಡ್ರ ಮೀರಿ ನನ್ಗೆ ಕೊಡಿಸಿ ತಿನ್ನಿಸುವಂಥದ್ದು ನನಗೆ ಬಂದು ಬರ್ತಾ ಇಲ್ಲ. ನನ್ನ ಮಕ್ಳು ಬಂದು ಇವತ್ತಿಗೆ ಒಂದು ವಾರ ಆಯಿತು. ಅವ್ರ ಸಾಲಿಗೆ ಅವ್ರ ಅವ್ರ ಬುಕ್ಸು, ನೋಟ್ಸು, ಅವ್ರ ಸಾಲಿ ಫೀ ಮತ್ತು ಅವ್ರ ಬಟ್ಟೆ, ಈಗ ನನ್ನ ಮಗ ಹೋಗು ಬರೋದು ಬಸ್ ಚಾರ್ಜ ಅಷ್ಟೇ ಆಗ್ತಾ ಇದೆ ನಮಗೆ. ಅವ್ರು ಬೇಡಿದ್ದು ಕೊಡಿಸ್ ತೊಗೊಂಬಂದು ತಿನ್ನಿಸುವಂಥದ್ದು ಆಗ್ತಾ ಇಲ್ಲ. ಯಾಕಂದ್ರೆ ನನ್ನ ಮನ್ಯಾಗ ಇರಂಗಿಲ್ಲ, ಅದಕ್ಕೆ ತಿನ್ನಿಸ್ಲಾರ ಬಟ್ಟೆಗೆ ಅವ್ರ ಮನೆಗೆ ಅವ್ರ ಮನೆಗೆ ನಾನು ಕಳ್ಸಿರ್ತೀನಿ ನೋಡಿ ಅಷ್ಟೇ. ನಿಮ್ಮ ಮಂತ್ರ ಬಿಟ್ಟಾಗ ನನಗೆ ನನ್ನ ಮಕ್ಕಳು ನಿನ್ಗೆ ಒಜ್ಜಾಗಿರ್ತಾವ ಅಷ್ಟೇ. ನನ್ನ ವಿಡಿಯೋ ಮುಖಾಂತರ ನಿಮ್ಗೆ ತಪ್ಪಂದ್ರೆ ತಪ್ಪನ್ರಿ, ಸರಿ ಅಂದ್ರೆ ಸರಿ ಅನ್ರಿ. ಎಲ್ರಿಗೂ ಹೇಳೋದು ಒಂದೇ, ಎಲ್ಲಾರ ಮನ್ಯಾಗೂ ಇರ್ತೈತ್ರಿ ಇದು. ನನ್ನ ವಿಡಿಯೋ ನೋಡಿ ನೋಡಿ ಯಾರು ನೋಡಿ ವಿಡಿಯೋ ನೋಡಿ ಯಾರೋ ಮಕ್ಳು ಯಾರ ಮಕ್ಕಳು ಯಾರು ಸಂಭಾಳಿಸ್ತಾರಂದ್ರೆ ಅದು ಅನಿವಾರ್ಯ ಟೈಮ್. ಅನಿವಾರ್ಯ ಟೈಮ್ದಾಗ ಅಷ್ಟೇ ಸಂಭಾಳಿಸ್ತಿರ್ತಾರೆ, ಎಲ್ಲ ಟೈಮ್ದಾಗೂ ಇಟ್ಕೊಳಕ್ ಆಗಂಗಿಲ್ಲ. ನನಗೆ ಅನಿವಾರ್ಯ ಇತ್ತು ಅವಾಗ ಬಿಟ್ಟಿನ ಹೊರತು ನನಗೇನಾರ ಅವಶ್ಯಕತೆ ಇಲ್ಲಿಂದ ಇಲ್ಲ ಅಂದ ಹೊತ್ತಿನಾಗ ಯಾವಾಗೂ ನನ್ನ ಮಕ್ಕಳನ್ನ ಯಾರ ಮನ್ಯಾಗೂ ಬಿಡಂಗಿಲ್ಲ, ಬಿಡಂಗೂ ಇಲ್ಲ.
ಯಾಕೆ ಬಿಡಬೇಕು? ನನ್ನ ಮನ್ಯಾಗ ನನ್ನ ಮಕ್ಕಳಿಗೆ ಊಟಕ್ಕೆ ಕಡಿಮೆ ಐತಿ, ಕಡಿಮೆ ಇಲ್ಲ ಅತ್ತೆ ನಾನು ಎಂದೂ ಬಿಟ್ಟಿಲ್ಲ ಯಾರ ಮನೆಗೂ. ಇನ್ನು ಹಿಂದೆನೂ ಬಿಡಂಗೆ ಹಿಂದೆ ಬಿಟ್ಟಿನೇ ಇಲ್ಲ ಗೊತ್ತಿಲ್ಲ. ಯಾಕೆ ಸಣ್ಣವರಿದ್ರು ನನ್ಗೆ ಬೇಕಂತ ನಾನು ಇಟ್ಕೊಂಡಿದ್ರು ಹೊರತು ನನ್ನ ನನಗೆ ವಜ್ಜೆಗೆ ಹೋತೆ ನನ್ನ ಮಕ್ಕಳನ್ನ ಎಂದೂ ಬಿಟ್ಟಿಲ್ಲ. ನನಗೆ ಯಾಕೆ ವಜ್ರಿ? ನಾನು ಹೆತ್ತನಂದ್ರೆ ನನಗೆ ನನ್ನ ಮಕ್ಕಳು ವಜ್ಜೆ ಆಕ್ಕವಲ್ಲ, ಎಂದೂ ವಜ್ಜೆ ಆಗಂಗಿಲ್ಲ. ಹೆತ್ತವ್ರಿಗೆ ಯಾವಾಗೂ ಮಕ್ಕಳು ವಜ್ಜಾಗಂಗಿಲ್ಲ, ಅವ್ರ ಜವಾಬ್ದಾರಿ ವಜ್ಜಾಗಂಗಿಲ್ಲ. ಇನ್ನೊಬ್ರ ಮ್ಯಾಗ ಹೊರ್ಸ್ರೆ ಎಷ್ಟು ದಿನ ಹೊರ್ತಾರೆ ನಮ್ಮ ಜವಾಬ್ದಾರಿ, ಎಷ್ಟು ದಿನ ಹೊರ್ತಾರೆ? ಹೊರಂಗಿಲ್ಲ. ನಮ್ಮ ಕಷ್ಟ ನಮ್ಗೆ, ನಮ್ದು ಏನೋ ಬಂದ್ರು ಮೀರಿ ನಮಗೆ ಇದು ಆಗಿರ್ತೈತಿ. ಬ್ಯಾರೆದವ್ರ ಮ್ಯಾಗ ಅವ್ರು ಹೈ ಲೆವೆಲ್ ಅದಾರು, ನಾನು ಆ ಲೆವೆಲ್ಗೆ ಹೋಗ್ಬೇಕು ಅನ್ನೋ ಅಂತ ನನ್ನ ತಲಿಲ್ಲ. ನನಗೆ ಇದ್ದಿದ್ರಾಗ ನಾನು ತೃಪ್ತಿ ಇರ್ಬೇ ಇರ್ ಇರ್ತಾ ಇರ್ತೀನಿ. ಅಂದ್ರೆ ನನಗೆ ಯಾಕೆ ಕಷ್ಟ ಅಂದ್ರೆ ರೀ, ನನ್ನ ತಂದೆನೇ ಕೂತು ನನ್ನ ಜೊ ನನಗೆ ಆ ಥರ ಮಾತಾಡಲ್ಲ, ಅದು ಪೆಟ್ಟಾದಂಗೆ ಆಗ್ಬಿಡ್ತು ನನಗೆ. ನನ್ನ ನಮ್ಮ ತಂದೆನೇ ನನಗೆ ಮಾತಾಡೋಣ, ನನಗೆ ಯಾಕೆ ಪೆಟ್ಟಾಗ್ತಿತ್ತಂದ್ರೆ, ನೀನು ಕೊಟ್ಟ ಮನೆಗೆ ನಾ ಬಂದಿನ ಹೊರತು ನಾನಾಗೆ ಬೇಡ್ಕೊಂಡು ಬಂದಿಲ್ಲ ಇಂಥ ಮನೆ, ನಿನ್ಗೆ ಗೊತ್ತಲ್ಲ ತಳದಾಗನ. ಅದಕ್ಕೆ ಇನ್ನೊಂದು ಏನಂದ್ರೆ, ಕಳ್ಳ ಅಂತೇಳಿ ಯಾರಾದರೂ ಸಿ ಕಳ್ಳ ಅಂತೇಳಿ ಕಳ್ಳ ಮೂಡ್ ಕಳ್ಳ ಅಂತೇಳಿ ಕೊಡ್ತಾರಲ್ಲ, ಕಳ್ಳ ಕೊಟ್ಟು ಮತ್ತೆ ಅವ್ರ ಮುಂದೆ ಹಿಂಗೆ ಆಡ್ಕೊಳಕತ್ತ ನಿಮ್ಮ ನಮ್ಮ ಅತ್ತಿ ಒಂಥರ ಆಡ್ಕೋತಾರ್ರಿ, ಮತ್ತೆ ಈಗ ನಮ್ಮ ನೆಗ್ಯಾಣಿಗಳು ಒಂಥರ ಆಡ್ಕೋತಿರ್ತಾರ. ಈಗ ನನ್ನ ಗಂಡ ಒಂಥರ ಆಡ್ಕೊಂಡಂದ್ರೆ ನನ್ನ ಜನ್ಮ ಎಲ್ಲಿ ಹೋಗ್ತೈತ್ರಿ? ಆ ನಾನು ಏನು ತಪ್ಪು ಮಾಡೀನ್ರಿ? ಅವ್ರ ಮನೆ ನೋಡ್ಕೊಂಡ ಕೊಟ್ರಿ ಕೊಟ್ಟಾರಿಲ್ರಿ ನನಗೆ ಫಸ್ಟ್. ನೀನ್ ಕಳ್ ಬೇಕತ್ತೆ ನೀನ್ ಕೊಟ್ಟಿಯಪ್ಪ. ನನ್ನ ಅಪ್ಪಗೆ ಹೇಳೋದಂದ್ರೆ ಇದೊಂದೇ ನೋಡ್ರಿ, ನನಗೆ ಯಾವಾಗೂ ಮಾತಾಡಿದ್ದಿಲ್ಲ, ನಿನ್ನೆ ಮಾತಾಡ್ಯಾರ ಅಂದ ಬಳಿಕ ನನಗೆ ತುಂಬಾನೇ ನೋವಾಗ್ತಾ ಇದೆ. ಈ ಥರ ನೋವು ನೋವು ಕೊಡೋಕೆ ಹೋಗ್ಬೇಡ್ರಿ. ವಿಡಿಯೋ ಮುಖಾಂತರನೇ ಹೇಳ್ತೀನಿ ನಾನು. ನಿನ್ನೆ ರೆಕ ನಿನ್ನೆ ವಿಡಿಯೋ ಫೋನ್ಯಾಗ ಕೂಡ ಹೇಳಿನ ಕರೆ, ಈ ವಿಡಿಯೋ ಮುಖಾಂತರ ಹೇಳೋದು. ತಂದೆ ತಾಯಿಗೆ ಹೇಳೋದಂದ್ರೆ ನನ್ನ ಕಷ್ಟನ ನಿಮ್ಮ ಮಕ್ಕಳಿಗೆ ತರಕ್ಕೆ ಹೋಗ್ಬ್ಯಾಡ್ರಿ, ಮಾತಾಡಕ್ಕೆ ಹೋಗ್ಬ್ಯಾಡ್ರಿ. ನಾನು ವಿಡಿಯೋದಿಂದ ಇಷ್ಟು ಹೇಳಾಕತ್ತೀನಿ ನೋಡ್ರಿ. ಮಾತಾಡ್ತಿರ್ತಾರೆ ತಂದೆಗಳು ಒಬ್ಬೊಬ್ರು, ನಿನ್ನ ಕೈಲಿ ಏನಾಗ್ತತಿ, ನಿನ್ನ ಗಂಡ ಏನು ಶಾನೆ ಇಲ್ಲ, ನಿನ್ನ ಮಕ್ಕಳನ್ನ ಹೆಂಗೆ ಬದುಕಿಸ್ತಿ, ಹಂಗೆ ಮಾಡ್ತಿ ಹಿಂಗೆ ಮಾಡ್ತಿ, ಅವ್ರು ಏನು ಪಾಪ ಮಾಡ್ಯಾರಿ, ಮಕ್ಳು ಏನು ಪಾಪ ಮಾಡ್ಯಾವ, ನಾನೇನು ಪಾಪ ಮಾಡಿದ್ದೆ ಅನ್ನೋದು ಅರ್ಥ ಮಾಡ್ಕೋಬೇಕ್ರಿ. ಆಡು ಮಾತಾಡೋಕ್ಕಿಂತ ಮೊದಲು ನಾವು ಕೊಟ್ಟು ಮ ಕೊಟ್ಟಂಥ ಮನೆಗೆ ಅವ್ರು ಹೋಗಿರ್ತಾವ ಹೊರ್ತು ಅಲ್ಲಿ ಕಷ್ಟ ನನ್ನ ಮಗಳು ಅನುಭವಿಸ್ಲತ್ತಾಡ್ದು ಅರ್ಥ ಮಾಡ್ಕೊಳಂಗಿಲ್ಲ ರೀ. ಅದಕ್ಕೆ ಯಾವ ತಂದೆ ತಾಯಿಗೂ ಈ ಥರ ಮಾತು ಅನಿಸ್ಕೋಬ್ಯಾಡ್ರಿ ಮಕ್ಕಳ ಕಡೆ, ಮಕ್ಕಳಿಗೆ ನೀವು ಅನ್ನಕ್ಕೆ ಹೋಗ್ಬ್ಯಾಡ್ರಿ. ಇಷ್ಟೇ ನೋಡ್ರಿ. ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ ಸ್ನೇಹಿತರೆ, ತುಂಬಾ ದುಃಖ ಆಗ್ತಾ ಇದೆ. ದುಃಖ ಆದ್ರೂ ಮೀರಿ ನನ್ನ ದುಃಖನ ನಿಮ್ಮ ಜೊತೆ ಹಂಚ್ಕೊಂಡಿನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ನಂತರ ಯಾರಾದರೂ ಲೈಫಲ್ಲಿ ನಡೀತಾ ಇತ್ತಂದರೆ ನನ್ನ ವಿಡಿಯೋ ಮುಖಾಂತರ ಹೇಳೋದಂದ್ರೆ ಈ ಥರ ಇರ್ತೈತ್ರಿ ಸಂಬಂಧಿಕರ ಮಧ್ಯೆ. ಯಾರೂ ಸಂಬಂಧಿಕರಿಗೆ ನಿಮ್ಮ ದುಃಖನ ಹೇಳಕ್ಕೆ ಹೋಗ್ಬ್ಯಾಡ್ರಿ, ನಿಮ್ಮ ಮನೆ ಕಷ್ಟನ ಅವ್ರಿಗೆ ತೋರ್ಸ್ಕೊ ತೋರಿಸ್ಬ್ಯಾಡ್ರಿ. ಅವ್ ತೋರಿಸ್ಬ್ಯಾಡ್ರಿ ಅಂದ್ರೆ ಹೆಂಗಂದ್ರೆ ರೀ, ಹಣ ಇದ್ರು ಮೀರಿ ಇಲ್ಲ ಅಂದ್ರು ಮೀರಿ ನಮ್ಮ ಹತ್ರ ಐತೆ ಅಂತ ಹೇಳ್ಬೇಕತ್ರಿ ನನ್ಗೆ. ನಿನ್ನೆ ನನ್ನ ಅದು ನೆನಪಾಯ್ತು ರೀ, ನಮ್ಮ ಹತ್ರ ದುಡ್ಡು ಇಲ್ಲ ಅಂದ್ರೆ ಮೀರಿ ಐತೆ ಅಂತೇಳಿ ಜೀವನ ಮಾಡ್ಬೇಕಂತ ಲಕ್ಷ್ಮಿ ನಮ್ಮ ಮನ್ಯಾಗ ನಿಲ್ತಾಳತ್ರಿ.
ಯಾಕಂದ್ರೆ ನಮ್ಮ ಮನ್ಯಾಗ ಹಣ ಇಲ್ಲ, ನಮ್ಮ ಮನ್ಯಾಗ ಹಣ ಇಲ್ಲ, ನಮಗೆ ತಿನ್ನಕ್ಕೆ ಅನ್ನಕ್ಕೆ ಗತಿ ಇಲ್ಲ. ನಾವು ಐತೆ ಅನ್ಬೇಕ್ರಿ ಎಲ್ರ ಮುಂದೆ, ಐತೆ ನಮ್ಮ ಮನ್ಯಾಗ ಹಣ ಅದಾವು, ಅವರಿಗೆ ಕೊಟ್ರೆ ಮಾತ್ರ, ಅವ್ರಿಗೆ ಸಹಾಯ ಮಾಡಿದ್ರೆ ಮಾತ್ರ ಒಳ್ಳೆಯವ್ರು ನಾವು, ಸಹಾಯ ಮಾಡ್ಲಿಕ್ರೆ ಕೆಟ್ಟವರು. ನನ್ನ ಕೈಲಿಂದ ಯಾರಿಗೆ ಸಹಾಯ ಮಾಡೋಕ್ಕಾಗಂಗಿಲ್ಲ, ನಾನು ಕೆಟ್ಟವಳಾಗೇ ಇರ್ತೀನಿ, ಯಾರ ಮುಂದೆನೂ ಒಳ್ಳೆಯವಳಾಗಿ ತೋರಿಸ್ಕೊಳ್ಳೋ ಅಂತ ನನ್ನ ತಲೆ ಇಲ್ಲ. ಮತ್ತು ನನ್ನಿಂದ ಯಾರಿಗೆ ಸಹಾಯನೂ ಆಗಂಗಿಲ್ಲ. ಬೇರೆಯವರಿಂದನೇ ನನಗೆ ಸಹಾಯ ಜಾಸ್ತಿನೇ ಆಗ್ತಾ ಇದೆ ನೋಡಿ. ನನಗೆ ಇದೇ ಬಹುಮಾನನ ರೀ, ಬೇರೆಯವ್ರದಿಂದ ಸಹಾಯ ತಗೊಂಡು ನಾನು ಏನಂದ್ರೆ ನನ್ನ ದುಃಖ ಇವತ್ತು ಏನು ದುಃಖ ಅನುಭವಿಸ್ಲಾತೀನಿ ನೋಡ್ರಿ, ಬ್ಯಾರೆದವ್ರದಿಂದ ಸಹಾಯ ತೊಗೊಂಡು ತೊಗೊಂಡು ನಾನು ದುಃಖ ಅನುಭವಿಸ್ಲಾಕತ್ತೀನಿ ಇಷ್ಟು. ನನ್ನ ಸ್ವಂತ ದುಡಿಮೆಯಲ್ಲಿ ನಾನು ಬದುಕಿನಂದ್ರೆ ಇಷ್ಟು ದುಃಖ ಆಗ್ತಿದ್ದಿಲ್ಲ. ಬೇರೆದವ್ರ ದುಡ್ಡು ತಿಂದು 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 ನನ್ನ ತಲೆ ಇಷ್ಟು ಬೆಳೆದು ಹೋಗಿದೆ. ಬೆಳೆದು ಹೋಗಿ ಹೋಗಿ ನನಗೀಗ ಅವ್ರ ಋಣನ ನಾನು ಯಾವ ಥರ ತೀರಿಸ್ಬೇಕೋ ಗೊತ್ತಿಲ್ಲ. ನಿಮ್ಮ ಋಣನ ಆದಷ್ಟು ತೀರಿಸ್ತೀನಿ. ಯಾರಾದರೂ ನನಗೆ ಸಹಾಯ ಮಾಡಿದ್ರಂದರೆ ಅದನ್ನು ಬಾಯಿ ಬಿಚ್ಚಿ ಹೇಳಿ ಹೊರತು ಮನಸ್ಸಲ್ಲಿ ಇಟ್ಕೊಂಡು ಕೊರಗಕ್ಕೆ ಹೋಗ್ಬೇಡ್ರಿ, ಅಷ್ಟೇ ನೋಡಿ. ತುಂಬ ಜನ ಸಹಾಯ ಮಾಡಿರ್ಬೇಕು ನನ್ನ ಕಷ್ಟ. ಐ ನನಗೆ ತಿನ್ನೋಕ್ಕೆ ಗತಿದ್ದಿದ್ದಿಲ್ಲ ಅವಾಗೆಲ್ಲ ಕಷ್ಟಕ್ಕೆ ನಂಗೆ ಸಹಾಯ ಮಾಡ್ಯಾರ್ರಿ. ಎಂತಿಂಥವ್ರೋ ಸಹಾಯ ತೊಗೊಂಡು ನಾನು ಬೆಳೆದಿದ್ದೀನಿ ನೋಡಿ ಇವತ್ತು. ನಾನು ಕಷ್ಟಪಟ್ಟಿಲ್ಲ, ನಾನು ಶ್ರಮ ಪಟ್ಟಿಲ್ಲ, ನಾನು ದುಡ್ದಿಲ್ಲ, ನನ್ನ ಗಂಡ ದುಡ್ದಿಲ್ಲ, ನನ್ನ ಮಕ್ಕಳಿಗೆ ನಾನು ಉಣ್ಸಿಲ್ಲ, ತಿನ್ಸಿಲ್ಲ, ಏನೂ ತೊಡ್ಸಿಲ್ಲ, ಎಲ್ಲವೂ ಬೇರೆದವ್ರದಿಂದನೇ ನಾನು ಮುಂದೆ ಬಂದಿನ ಹೊರತು ನನ್ನಿಂದ ಏನೂ ಕೈಲಿ ಆಗಂಗಿಲ್ಲ. ಈ ಕೈಯಲ್ಲಿ ಏನೂ ಶಕ್ತಿ ಇಲ್ಲ.